ಸೊ ಈ ಒಂದು ಆ, ಏನೋ ಒಂದು ಕೆರೆ, ಬಹಳ ವಿಸ್ತಾರವಾದ ಕೆರೆಗೆ ಈ ಒಂದು ಸಸ್ಯಶಾಸ್ತ್ರೀಯ ತೋಟ ಹೊಂದ್ಕೊಂಡಿರೋದ್ರಿಂದ ನೂರ ಎಂಬತ್ತೇಳಕ್ಕೂ ಹೆಚ್ಚು ವಿವಿಧ ಬಗೆಯ ಸಸ್ಯ ಪ್ರಭೇದಗಳನ್ನು ಈ ಒಂದು ಸಸ್ಯ ತೋಟ ಆಕರ್ಷಿಸ್ತಾ ಇದೆ. ಹಾಗಾಗಿ ಇದು ಸಸ್ಯಶಾಸ್ತ್ರೀಯ ತೋಟ, ಬಟಾನಿಕಲ್ ಗಾರ್ಡನ್ ಆಗೋದರ ಜೊತೆಗೆ ಒಂದು ಪಕ್ಷಿಧಾಮವಾಗಿಯೂ ಕೂಡ ಒಂದು ಪರಿಪೂರ್ಣತೆಯನ್ನು ಪಡೆದುಕೊಳ್ತಾ ಇರ್ತಕ್ಕಂಥದ್ದು ಮೈಸೂರಿನ ಹೆಮ್ಮೆ, ಮೈ- ಮೈಸೂರಿಗರ ಹೆಮ್ಮೆಯ ವಿಷಯ ಆಗಿದೆ. ಮತ್ತು ಈ ಕಡೆ ನಾವು ನೋಡ್ತಾ ಇದ್ದೇವೆ, ಈ ಸಣ್ಣ ಕೊಳದಲ್ಲಿ ಸಾಕಷ್ಟು ರೀಡ್ ಗ್ರಾಸು ಮತ್ತು ಭಾಳಷ್ಟು ಬೇರೆ ಕಾಡು ಜಾತಿಯ ಹುಲ್ಲುಗಳನ್ನು ನಾವು ಹಾಗೆ ಬಿಟ್ಟಿದ್ದೇವೆ. ಇದರ ಮುಖ್ಯ ಉದ್ದೇಶ ಅಂತಂದರೆ ಪಕ್ಷಿ ತಜ್ಞರ ಸಲಹೆ ಮೇರೆಗೆ ಇದನ್ನು ಹೀಗೆ ಒಂದು ನೈಸರ್ಗಿಕವಾಗಿ ಬಿಡಲಾಗಿದೆ. ಇಲ್ಲಿ ಹಲವಾರು ಬಗೆಯ ಸಸ್ಯ ಪ್ರ ಸಸ್ಯ ಇದನ್ನು ಸರಿ ಪ್ರಾ ಇದು ಪಕ್ಷಿ ಪ್ರಭೇದಗಳು ಅಲ್ಲಿ ಮೊಟ್ಟೆಯನ್ನಿಟ್ಟು ಗೂಡುಗಳನ್ನು ಕಟ್ಟಿ ಮರಿಗಳನ್ನು ಮಾಡ್ತಕ್ಕಂಥ, ಸಂತಾನೋತ್ಪತ್ತಿ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಇದು ಅತ್ಯಂತ ಸೂಕ್ತವಾದಂಥ ವಾತಾವರಣ. ಹಾಗಾಗಿ ಇಲ್ಲಿ ಸುಮಾರು ಮೂರು ಸಣ್ಣ ಸರೋವರಗಳು ಮತ್ತು ಕೆರೆಗಳನ್ನು ಏನು ನಾವು ನಿರ್ಮಾಣ ಮಾಡಿದ್ದೇವೆ, ಅಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನೈಸರ್ಗಿಕತೆಯಿಂದ ನಾವು ಉಳಿಸಿದ್ದೇವೆ. ಪ್ರಮುಖವಾಗಿ ಇಲ್ಲಿ ಸಸ್ಯ ಪಕ್ಷಿ ಸಂಕುಲಕ್ಕೆ ಸೂಕ್ತವಾದಂಥ ವಾತಾವರಣವನ್ನು ಕಲ್ಪಿಸಬೇಕು ಅಂತಕ್ಕಂಥದ್ದು ಪ್ರಮುಖವಾದಂಥ ಒಂದು ಉದ್ದೇಶ ಆಗಿದೆ.